ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಹದಿನೇಳು. ಭಗವಾನ್ ಶಂಕರನು ಪಾರ್ವತಿಗೆ ತಿಳಿಸಿದ್ದನ್ನು ವಿವರಿಸಿದರು. ಮಾಘ ಸ್ನಾನ ಮಾಡಿದವರು ಶ್ರೀಮಂತರಾಗುತ್ತಾರೆ. ಎಷ್ಟು ಕಷ್ಟಗಳಿದ್ದರೂ ಕ್ರಮೇಣ ಅದು ಕಡಿಮೆಯಾಗುತ್ತಾ ಹೋಗಿ ಧನಧಾನ್ಯ ಸಂಪತ್ತುಗಳು ಲಭಿಸುತ್ತವೆ. ಮಾಘಶುದ್ಧ ದಶಮಿಯ ದಿನ ನಿರ್ಮಲವಾದ ಮನಸ್ಸಿನಿಂದ ಶ್ರೀಮನ್ನಾರಾಯಣನನ್ನು ಪೂಜಿಸಿದ ಸಜ್ಜನರು ಆತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತಾರೆಂಬುದನ್ನು ಸಂಶಯವಿಲ್ಲ. ಪಾರ್ವತಿಯು ಮಾಘಮಾಸ ವ್ರತಾಚರಣೆಯ ವಿಧಿವಿಧಾನಗಳ ಬಗ್ಗೆ ಪತಿಯನ್ನು ಪ್ರಶ್ನಿಸಿದಳು. ಶಂಕರನು ಇದನ್ನು ಹೀಗೆ ವಿವರಿಸತೊಡಗಿದನು. ಮಾಘಶುದ್ಧ ದಶಮಿಯಂದು ಬೆಳಗಿನ ಜಾವದಲ್ಲೇ ಪ್ರಾತರ್ವಿಧಿಗಳನ್ನು ಪೂರೈಸಬೇಕು. ನಂತರ ನದಿ ಸ್ನಾನ ಮಾಡಿ ದೇವರ ಮಂಟಪ ನಿರ್ಮಾಣ ಮಾಡಿ ತಳಿರು ತೋರಣಗಳಿಂದ ಅಲಂಕರಿಸಿ ರಂಗವಲ್ಲಿಯಿಂದ ಅಷ್ಟದಳ ಪದ್ಮವನ್ನು ಚಿತ್ರಿಸಬೇಕು. ಪೂಜಾ ಮಂಟಪದ ಮಧ್ಯಭಾಗದಲ್ಲಿ ಲಕ್ಷ್ಮೀನಾರಾಯಣ ಪ್ರತಿಮೆಯನ್ನು ಇರಿಸಿ ಅಲಂಕಾರ ಮಾಡಬೇಕು. ಗಂಧ ಪುಷ್ಪಾದಿಗಳಿಂದ ಆ ಪ್ರತಿಮೆಯನ್ನು ಅಲಂಕರಿಸಬೇಕು. ತಾಮ್ರದ ಕಲಶದಲ್ಲಿ ನೀರು ತುಂಬಿ ಅದರ ಮೇಲೆ ತೆಂಗಿನಕಾಯಿಯನ್ನಿರಿಸಿ ವಸ್ತ್ರಗಳಿಂದ ಅಲಂಕಾರ ಮಾಡಬೇಕು. ಮುಂಭಾಗದಲ್ಲಿ ಸಾಲಿಗ್ರಾಮವನ್ನಿಟ್ಟು ಪೂಜಿಸಬೇಕು. ಪತ್ರ, ಪುಷ್ಪ, ಫಲ, ನೈವೇದ್ಯ, ನೀರಾಜನಾದಿಗಳನ್ನು ಭಗವಂತನನ್ನು ಪೂಜಿಸಬೇಕು. ಅನಂತರ ಮಹಾವಿಷ್ಣುವಿಗೆ ಅರ್ಘ್ಯ ಪ್ರದಾನ ಮಾಡಬೇಕು. ಮಾಘ ಮಾಸ ವ್ರತಾಚರಣೆ ಮಾಡಿದವರು ತಮ್ಮ ಬಂಧು ಬಾಂಧವರೊಡನೆ ಇದನ್ನು ಆಚರಿಸಬೇಕು. ಸಜ್ಜನನಾದ ಒಬ್ಬ ಗೃಹಸ್ಥನಿಗೆ ಬೆಲ್ಲ, ತೆಂಗಿನಕಾಯಿ, ಅಕ್ಕಿ, ಉಪ್ಪು, ಬೇಳೆ, ತರಕಾರಿಗಳನ್ನು ದಾನ ಮಾಡಿ ಯಥಾಶಕ್ತಿ ದಕ್ಷಿಣೆ ನೀಡಬೇಕು. ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಿ ಭಗವಂತನಿಗೆ ಹೂ, ಅಕ್ಷತೆ, ಕಾಳು ಹಾಕಿ ಅದನ್ನು ತನ್ನ ತಲೆಯ ಮೇಲೆ ಧರಿಸಬೇಕು. ಈ ವಿಷಯದಲ್ಲಿ ಒಂದು ಪ್ರಸಂಗವು ಹೀಗಿದೆ. ಗೌತಮ ಮಹರ್ಷಿಗಳು ಒಮ್ಮೆ ತಮ್ಮ ಶಿಷ್ಯರೊಡಗೂಡಿ ತೀರ್ಥಯಾತ್ರೆಗೆ ಉತ್ತರ ದಿಕ್ಕಿಗೆ ಹೊರಟರು. ಅವರು ಹಲವು ಯಾತ್ರಾಸ್ಥಳಗಳನ್ನು ಸಂದರ್ಶಿಸಿ ಪುಣ್ಯ ನದಿ ಸ್ನಾನ, ದೇವತಾ ದರ್ಶನಗಳನ್ನು ಮಾಡಿದರು. ದಾರಿಯಲ್ಲಿ ಕೃಷ್ಣಾ ನದಿ ಸ್ನಾನಕ್ಕಾಗಿ ಆ ಪ್ರಾಂತಕ್ಕೆ ಆಗಮಿಸಿದರು. ಗೌತಮ ಮಹರ್ಷಿಗಳು ತಮ್ಮ ಸ್ನಾನ ತೀರಿಸಿ ನದಿ ತೀರದಲ್ಲಿನ ಅಶ್ವತ್ಥ ವೃಕ್ಷವನ್ನು ಪೂಜಿಸಿದರು. ಶಿಷ್ಯರಿಗೆ ಮಾಘಮಾಸ ಮಹಾತ್ಮೆಯನ್ನು ವಿವರಿಸಿದರು. ಇದೇ ರೀತಿ ಮಾಘಶುದ್ಧ ದಶಮಿಯಂದು ಸರ್ವಾಲಂಕಾರ ಭೂಷಿತವಾದ ಸರ್ವತೋಭದ್ರ ಮಂಟಪದ ಮಧ್ಯದಲ್ಲಿ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದರು. ಈ ರೀತಿ ಪೂಜೆ ಮಾಡುತ್ತಿರುವಾಗ ಆ ವೃಕ್ಷದ ಬಳಿ ಹೆಣ್ಣು ನಾಯಿಯೊಂದು ಆಗಮಿಸಿತು. ಶಿಷ್ಯರು ಅದನ್ನು ಕೋಲಿನಿಂದ ಹೊಡೆದಟ್ಟಲು ಹೊರಟರು. ಆ ನಾಯಿಯು ಅಲ್ಲಿಂದ ಉತ್ತರ ದಿಕ್ಕಿಗೆ ಹೊರಟಿತು. ಮತ್ತೆ ಅದೇ ಸ್ಥಳಕ್ಕೆ ಬಂದು ಕುಳಿತಾಗ ಗೌತಮರ ಶಿಷ್ಯರು ಅದನ್ನು ಬೆದರಿಸಿದರು. ಅದು ಆಶ್ರಮ ಅದು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿ ಇದ್ದಕ್ಕಿದ್ದಂತೆ ಒಬ್ಬ ರಾಜನ ರೂಪ ತಾಳಿತು. ಆ ರಾಜನು ಸರ್ವಾಲಂಕಾರ ಭೂಷಿತನಾಗಿ ಅಲ್ಲಿದ್ದ ಋಷಿಗಳಿಗೆ ನಮಸ್ಕರಿಸಿದನು. ಗೌತಮರಿಗೆ ನಾಯಿಯು ರಾಜನಾದುದನ್ನು ಕಂಡು ಆಶ್ಚರ್ಯವಾಯಿತು. ನೀನು ಯಾರು? ನಿನಗೆ ಈ ಶ್ವಾನ ಜನ್ಮವು ಬರಲು ಕಾರಣವೇನು ಎಂದು ಋಷಿಗಳು ಕೇಳಿದರು. ಆಗ ಆ ರಾಜನು, ಮುನಿವರ್ಯ, ನಾನು ಜಯಚಂದ್ರನೆಂಬ ಕಳಿಂಗ ದೇಶದ ರಾಜನಾಗಿದ್ದೆ. ನಾನು ಸಕಲ ವಿದ್ಯಾ ಪರಂಗ ಸಕಲ ವಿದ್ಯಾ ಪಾರಂಗತನು, ಪ್ರಜಾಪಾಲಕನಾದ ದೊರೆಯೂ ಆಗಿದ್ದೆ. ರಾಜಧರ್ಮಗಳನ್ನು ನಿಷ್ಠೆಯಿಂದ ಪಾಲಿಸುತ್ತಿದ್ದೆ. ಯೋಗ್ಯರಿಗೆ ದಾನ ಧರ್ಮಾದಿಗಳನ್ನು ಅಪಾರವಾಗಿ ಮಾಡಿದ್ದೆ. ಕೆರೆ, ಕೊಳ, ಬಾವಿ, ದೇವಾಲಯಗಳನ್ನು ನಿರ್ಮಾಣ ಮಾಡಿಸಿದ್ದೆ. ಅನ್ನದಾನ, ಭೂದಾನ ಹಾಗೂ ಅನೇಕ ಪುಣ್ಯ ಕಾರ್ಯಾದಿಗಳನ್ನು ನಾನು ಮಾಡಿಸಿದ್ದೆ. ಆದರೂ ಸಹ ಈ ನಾಯಿಯು ಜನ್ಮ ನನಗೇಕೆ ಬಂದಿತು? ಆದರೂ ಸಹ ಈ ನಾಯಿಯ ಜನ್ಮ ನನಗೇಕೆ ಬಂತು? ಜ್ಞಾನಿಗಳಾದ ನೀವು ನನಗೆ ಇದಕ್ಕೆ ಕಾರಣವನ್ನು ತಿಳಿಸಬೇಕು ಎಂದು ಪ್ರಾರ್ಥಿಸಿ ತನ್ನ ಬಗ್ಗೆ ತಿಳಿಸಿದನು. ಒಂದು ದಿನ ಋಷಿಯೊಬ್ಬನು ಯಜ್ಞವನ್ನು ದಾನ ಮಾಡುತ್ತಿದ್ದನು. ಯಜ್ಞ ಸಾಮಗ್ರಿಗಾಗಿ ಒಬ್ಬಳಿ ಬಂದು ಸಹಾಯ ಬೇಡಿದನು. ನಾನು ಆತನನ್ನು ಸತ್ಕರಿಸಿ ಕುಶಲ ಪ್ರಶ್ನೆ ಮಾಡಿದೆ. ಆಗ ಆ ಮುನಿಯು, ರಾಜನ್, ನಿನಗೆ ರಹಸ್ಯವೊಂದನ್ನು ತಿಳಿಸುವೆನು. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಪ್ರವೇಶಿಸುತ್ತಾನೆ. ಇದು ಬಹಳ ಪ್ರಶಸ್ತವಾದ ಕಾಲವಾಗಿದೆ. ನೀನು ನಿತ್ಯವೂ ಸೂರ್ಯೋದಯಕ್ಕೆ ಮುನ್ನ ಸ್ನಾನ ಮಾಡಿ ಶ್ರೀಹರಿಯನ್ನು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥಿಸಿ ಮಾಘಮಾಸ ಮಹಾತ್ಮೆ ಶ್ರವಣ ದಾನಾದಿಗಳನ್ನು ಮಾಡಿದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದನು. ಆಗ ನಾನು ಆ ಋಷಿಯನ್ನು ಅಪಹಾಸ್ಯ ಮಾಡಿ, ನನಗೆ ಈ ಸಂಗತಿ ತಿಳಿದಿದೆ, ಎಷ್ಟೋ ದಾನಗಳನ್ನು ನಾನು ಮಾಡಿದ್ದೇನೆ, ಆದರೆ ಈ ಮಾಘದ ಕೊರೆಯಲ್ಲಿರುವ ಚಳಿಯಲ್ಲಿ ಸ್ನಾನ ಇದೆಲ್ಲ ಬೂಟಾಟಿಕೆ, ಇದೆಲ್ಲ ನನಗೆ ಬೇಡ. ನಾನು ಸಾಕಷ್ಟು ಸ್ನಾನ ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ, ಇದೇ ಸಾಕು ನನಗೆ, ಇದಾವ ಹೊಸ ವ್ರತವೂ ನನಗೆ ಬೇಡ ಎಂದು ಅಹಂಕಾರದಿಂದ ನುಡಿದೆ. ನನ್ನ ಮಾತನ್ನಾಲಿಸಿದ ಋಷಿಗೆ ಸಿಟ್ಟು ಬಂದಿತು. ರಾಜನ್, ನಾನು ಹೇಳಬೇಕೆನಿಸಿದ್ದನ್ನು ಹೇಳಿರುವೆ, ಇದು ನನ್ನ ಕರ್ತವ್ಯ, ನಿನಗಿಷ್ಟ ಬಂದಂತೆ ಮಾಡು ಎಂದು ಹೇಳಿ ನಾ ತಾನು ಕೊಟ್ಟ ದಾನವನ್ನು ಸ್ವೀಕರಿಸದೆ ಅಲ್ಲಿಂದ ಹೊರಟೇ ಹೋದನು. ಆಗ ನಾನು ಆತನನ್ನು ಕ್ಷಮೆ ಯಾಚಿಸಲು ಸ್ವಲ್ಪ ದಾನ ಸ್ವೀಕರಿಸಿ ನಡೆದನು. ಹೀಗೆ ನಾನು ಕೆಲವು ವರ್ಷ ಕಾಲ ರಾಜ್ಯವಾಳಿದೆ. ಅನಂತರ ನನಗೆ ಏಳು ಸಲ ನಾಯಿಯ ಜನ್ಮವೇ ಬಂದಿತು. ನನಗೆ ಇದಕ್ಕೆ ಕಾರಣವೇ ಅರ್ಥವಾಗಲೊಲ್ಲದು. ನಾನು ಮಾಡಿದ ಪಾಪವಾದರೂ ಏನು? ಈತ ನನಗೆ ಪೂರ್ವಜನ್ಮ ಸ್ಮರಣೆ ಬಂದಿದೆ.
ಮಹಾ ತಪಸ್ವಿಗಳಾದ ನೀವೇ ಇದಕ್ಕೆ ಪರಿಹಾರ ಸೂಚಿಸಬೇಕು ಎಂದು ರಾಜನು ಹೇಳಿದನು. ಆಗ ಗೌತಮ ಮಹರ್ಷಿಗಳು ರಾಜನ ಮಾತುಗಳನ್ನು ಕೇಳಿ, ನೀನು ನನ್ ನಿನ್ನಲ್ಲಿಗೆ ಬಂದ ಶ್ರೇಷ್ಠ ತಪಸ್ವಿಯಾದ ಋಷಿಗಳ ಮಾತನ್ನು ಉದಾಸೀನ ಮಾಡಿದುದರ ಫಲ ಇದಾಗಿದೆ. ಅವರು ಹೇಳಿದ ಎಲ್ಲ ಸಲಹೆ ಬಹಳ ಉತ್ತಮವಾದವು. ನಿನಗೆ ಈ ನಾಯಿಯ ಜನ್ಮ ಹೇಗೆ ನಿವಾರಣೆಯಾಯಿತೆಂದರೆ, ನಾನು ಕ ಕೃಷ್ಣಾ ನದಿ ಸ್ನಾನಕ್ಕಾಗಿ ಇಲ್ಲಿಗೆ ಬಂದಾಗ ನೀನು ನಾಯಿಯಾಗಿ ಇಲ್ಲಿ ಬಂದು ಮಾಘಸ್ನಾನ ಮಹಾತ್ಮೆಯ ಶ್ರವಣ ಮಾಡಿದೆ. ನೀನು ಶ್ವಾನ ಶರೀರವುಳ್ಳವನಾದದ್ದರಿಂದ ನಿನ್ನ ಶಿಷ್ಯರು ಹೊಡೆದಟ್ಟಿದರು. ಆದರೂ ನೀನು ಮತ್ತೆ ಇಲ್ಲೇ ಬಂದು ಕುಳಿತೆ. ಇಷ್ಟರಿಂದಲೇ ನಿನಗೆ ಪಾಪ ಜನ್ಮ ನಿವಾ ನಿವೃತ್ತಿಯಾಯಿತೆಂದ ಮೇಲೆ ಮಾಘ ಸ್ನಾನದ ಮಹಿಮೆ ಎಷ್ಟು ಅಪಾರವೋ ನೀನೇ ಊಹಿಸು ಎಂದು ನುಡಿದರು. ನೀನು ಈಗ ಭಗವಂತನ ಪೂಜಾ ಮಂಟಪದ ಸುತ್ತಲೂ ಪ್ರದಕ್ಷಿಣೆ ಮಾಡಿದೆ. ಇದರ ಫಲವಾಗಿ ನಿನ್ನ ಹೀನ ನಾಯಿ ಜನ್ಮದ ನಿವಾರಣೆಯಾಯಿತು. ಇದರಿಂದಲೇ ಭಗವಂತನು ನಿನಗೆ ನಿಜ ರೂಪವನ್ನು ದಯಪಾಲಿಸಿದ್ದಾನೆ ಎಂದು ಮಹರ್ಷಿಗಳು ಹೇಳಿದರು. ಗೌತಮರ ಮಾತನ್ನಾಲಿಸಿದ ರಾಜನು ನದಿ ಸ್ನಾನಕ್ಕೆ ತೆರಳಿದನು. ಅಷ್ಟರಲ್ಲಿ ಅಶ್ವತ್ಥ ಮರದ ಹತ್ತಿರದ ಕಪ್ಪೆಯೊಂದು ಗೌತಮ ಋಷಿಗಳಿಗೆ ವಂದಿಸಿತು. ಕೂಡಲೇ ಅದು ಋಷಿಕನ್ಯೆಯಾಗಿ ಬದಲಾಯಿತು. ಅತಿ ಸುಂದರಿಯೂ ಬುದ್ಧಿಶಾಲಿಯೂ ಆದ ಆ ಕನ್ಯೆಯು ಪೂರ್ವಜನ್ಮ ವೃತ್ತಾಂತವನ್ನು ಗೌತಮರು ಶಿಷ್ಯರಿಗೆ ಹೇಳಿದರು. ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಹದಿನೇಳನೇ ಅಧ್ಯಾಯವು ಮುಗಿಯಿತು.